ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಶಶಿಕಲಾ ಎಂಬತಕ್ಕಂಥವ್ರೊಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಷಯ ಈ ರೀತಿಯಾಗಿ ಇದೆ: ಯಾವುದೇ ಆತ್ಮಗಳು ಮನುಷ್ಯನ ಸಹವಾಸಕ್ಕೆ ಬರಬಾರ್ದು ಅಂದ್ರೆ ಯಾವ ರೀತಿಯಾಗಿರ್ಬೇಕು, ಏನ್ ಮಾಡಬೇಕು ತಿಳಿಸ್ಕೊಡಿ ಅಂತ ಅವ್ರು ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ಯಾವುದೇ ಆತ್ಮಗಳು ಮನುಷ್ಯನ ಸಹವಾಸಕ್ಕೆ ಬರಬಾರ್ದು ಅಂದ್ರೆ ಮನುಷ್ಯನಿಗೆ ಇರ್ತಕ್ಕಂಥ ಮುಖ್ಯವಾಗಿ ದೋಷಗಳೇನಿದೆ ಅದನ್ನ ತಿಳ್ಕೋಬೇಕು. ಆ ತಿಳ್ಕೊಂಡಂತಹ ಸಂದರ್ಭದಲ್ಲಿ ದೋಷಗಳಿದ್ದಂತಹ ಪಕ್ಷದಲ್ಲಿ ದೇಹಕ್ಕೆ ಪ್ರವೇಶವನ್ನ ಮಾಡಲು ಆಧ್ಯಾತ್ಮಿಕ ಕಾನೂನು ಸಮ್ಮತಿ ಅಥವಾ ಅನುಮತಿಯನ್ನು ನಾವು ಪಡ್ಕೊಂಡಿರ್ತವೆ. ಮನುಷ್ಯನ ದೇಹವನ್ನ ಹುಟ್ಟಿದ ಸಮಯದಲ್ಲಿ ಯಾವಾಗ ಬೇಕಾದ್ರೂ ಕೂಡ ಪ್ರವೇಶವನ್ನ ಮಾಡ್ತಾವೆ. ಆ ಸಮಯಕ್ಕೆ, ಆ ವರ್ಷ ಆ ವರ್ಷಕ್ಕೆ ವಯಸ್ಸಿಗೆ ಅನುಗುಣವಾಗಿ ಯಾವಾಗ ತೊಂದರೆ ಕೊಡಬೇಕು. ದೋಷ ಅಂದ್ರೆ ತೊಂದರೆ ಕೊಡ್ತಕ್ಕಂಥದ್ದು, ತಪ್ಪು ಮಾಡಿದ್ದರ ಪ್ರತಿಫಲ ಅನುಭವಿಸ್ತಕ್ಕಂಥ ಸಮಯ. ಅದರಿಂದಾಗಿ ದೋಷಗಳಿದ್ದಂತಹ ಪಕ್ಷದಲ್ಲಿ ಅವುಗಳನ್ನ ತಡಿತಕ್ಕಂಥವ್ರು ಯಾರೂ ಇಲ್ಲ. ಯಾರಿಗೆ ನೋವಾಗಿರುತ್ತೆ ಅವರೇ ತೊಂದರೆ ಕೊಡೋದಕ್ಕೆ ಆ ಮನುಷ್ಯನ ಜೀವನದಲ್ಲಿ ಪ್ರವೇಶವನ್ನು ಮಾಡಿರ್ತಾರೆ. ಅದು ದೋಷದ ರೂಪದಲ್ಲಿ ಜಾತಕದಲ್ಲಿ ಕಾಣಿಸ್ಕೊಳ್ತಾ ಇರ್ತದೆ. ಇದರ ಅರ್ಥ ಏನು? ನೀನು ಈ ಪೂಜೆ ಮಾಡ್ಬೇಕು, ಈ ದಾನವನ್ನ ಮಾಡ್ಬೇಕು, ಗೋದಾನ ಮಾಡ್ಬೇಕು, ಅನ್ನದಾನ ಮಾಡ್ಬೇಕು, ಅಥವಾ ಧಾನ್ಯ ಸಿರಿಧಾನ್ಯವನ್ನ ದಾನವನ್ನ ಮಾಡ್ಬೇಕು, ಅಥವಾ ಚಿನ್ನ ಬೆಳ್ಳಿ ಇಂಥದ್ದೇನಾದ್ರೂ ದಾನ ಕೊಡಬೇಕು, ಬಟ್ಟೆಯನ್ನ ದಾನ ಕೊಡ್ಬೇಕು, ಈ ರೀತಿಯಾಗಿ ಬರುತ್ತೆ. ಯಾಕೆ ಬಟ್ಟೆಯನ್ನ ದಾನ ಕೊಡ್ಬೇಕಂದ್ರೆ ಯಾರಾದ್ರೂ ಆ ಬಟ್ಟೆಗಳಿಗೆ ಸಂಬಂಧಪಟ್ಟಂತೆ ಆ ಒಂದು ಹಕ್ಕನ್ನ ಕಿತ್ತುಕೊಂಡು ಅವರಿಗೆ ತೊಂದರೆ ಕೊಟ್ಟಿದ್ರೆ, ಅನ್ನ ಆಹಾರವನ್ನ ಕೊಡದೆ ಅವರಿಗೆ ತೊಂದರೆ ಕೊಟ್ಟು ಆ ಅವರಿಗೆ ಸಮಸ್ಯೆಯನ್ನ ನೀಡಿ ಅವರ ಹಕ್ಕನ್ನ ಕಿತ್ಕೊಂಡಿದ್ರೆ ಇತ್ಯಾದಿ, ಜಮೀನು ಇತ್ಯಾದಿ ದಾನವನ್ನ ಮಾಡ್ಬೇಕು, ಗೋದಾನವನ್ನ ಮಾಡ್ಬೇಕು. ಗೋದಾನ ಮಾಡಿದ್ರೆ ಯಾವುದೇ ರೀತಿಯಾದಂಥ ತಪ್ಪು ಕಾರ್ಯಗಳಾಗಿದ್ರು ಕೂಡ ಅವುಗಳು ನಿವಾರಣೆ ಆಗ್ತವೆ ಅನ್ನೋ ಕಾರಣಕ್ಕೆ ಗೋದಾನವನ್ನ ಮಾಡ್ಬೇಕಂತಾರೆ. ಅಂದ್ರೆ ನಿಮ್ಮಿಂದ ಯಾರಿಗೆ ಅನ್ಯಾಯವಾಗಿರುತ್ತೆ ಆ ಅನ್ಯಾಯವನ್ನ ನೀವು ಸರಿಪಡಿಸಿಕೊಳ್ತಕ್ಕಂಥದ್ದೇ ದೋಷ. ಮತ್ತು ಧಾರ್ಮಿಕ ಆಚರಣೆ ಅಂದ್ರೆ ಅದು ಪರಿಹಾರ. ಈಗ ನಿಮ್ಮ ದೋಷಗಳಿದ್ದಂತಹ ಪಕ್ಷದಲ್ಲಿ ಆ ದೋಷಕ್ಕೆ ಸಂಬಂಧಪಟ್ಟಂತವ್ರು ನೊಂದವ್ರು ಯಾರಿರ್ತಾರೆ ಅವರು ನಿಮ್ಗೆ ತೊಂದರೆ ಕೊಡ್ಲಿಕ್ಕೆ ಹಕ್ಕನ್ನ ಹೊಂದಿರ್ತಾರೆ. ಆ ಆಧ್ಯಾತ್ಮಿಕ ಕಾನೂನು ಅದು. ಆಗ ಹಕ್ಕನ್ನ ಹೊಂದಿದಂತಹ ಪಕ್ಷದಲ್ಲಿ ಯಾವ ದೈವಶಕ್ತಿ ತಡೆಯೋದಿಲ್ಲ, ಅವರ ಮಾಡಿರ್ತಕ್ಕಂಥ ನಿಯಮ. ಹಾಗಾಗಿ ಮನುಷ್ಯನ ಕರ್ಮಫಲಾನುಸಾರವಾಗಿ ದೈವ ಮಾಡಿರ್ತಕ್ಕಂಥ ನಿಯಮ, ಆ ದೈವದ ನಿಯಮ ನಿಯಮವನ್ನ ಮನುಷ್ಯ ತಡೀಲಿಕ್ಕಾಗೋದಿಲ್ಲ, ಯಾವ ಆಚಾರ್ಯ ತಡೀಲಿಕ್ಕಾಗೋದಿಲ್ಲ, ಪಂಡಿತ ತಡೀಲಿಕ್ಕೆ ಆಗೋದಿಲ್ಲ. ಬದಲಿಗೆ ಪರಿಹಾರ, ಏಕೈಕ ಪರಿಹಾರ ಅಂದ್ರೆ ಆ ಒಂದು ಸಮಸ್ಯೆಗೆ ನಿವಾರಣೆಯನ್ನ ಮಾಡ್ಕೊಳ್ತಕ್ಕಂಥದ್ದು, ಧಾರ್ಮಿಕ ಕಾರ್ಯವನ್ನು ಮಾಡಿ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದೇ ಪರಿಹಾರ. ಹೀಗಿದ್ದಾಗ ನೀವು ಮಾಡ್ತಕ್ಕಂಥ ಕಾರ್ಯ ಏನು? ದೋಷಗಳಿದ್ದಂತಹ ಪಕ್ಷದಲ್ಲಿ ಆತ್ಮಗಳು ಸರಳವಾಗಿ ನಿಮ್ಮ ದೇಹವನ್ನ, ಜೀವನವನ್ನ ಸಮಸ್ಯೆ ಕೊಡುವುದರ ಅನ್ವಯಕ್ಕೆ ಅನುಗುಣವಾಗಿ ಅವು ಪ್ರವೇಶವನ್ನ ಮಾಡಿರ್ತಾವೆ. ಅದನ್ನು ತಡಿಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ದೂಷಿತ ಸ್ಥಿತಿ ಇದ್ದಾಗ ಅದಕ್ಕೆ ಧಾರ್ಮಿಕ ಕಾರ್ಯಗಳನ್ನ ಮಾಡಿ ನೀವು ದಾನ ಧರ್ಮವನ್ನ ಮಾಡ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು. ನಿಮ್ಗೆ ಗೊತ್ತೇ ಇಲ್ಲ, ನಾನು ಪೂರ್ವ ಜನ್ಮದಲ್ಲಿ ಏನ್ ತಪ್ಪು ಮಾಡಿದೆ ಗೊತ್ತಿಲ್ಲ, ದೋಷ ಇದೆ ಅಂತ ಗೊತ್ತಾಗ್ತಾ ಇದೆ. ಈಗ ಒಂದ್ ವೇಳೆ ಜಾತಕನೂ ಇಲ್ಲ, ದೋಷ ಇದೆ ಅಂತಾನೂ ಗೊತ್ತಿಲ್ಲ, ಆದ್ರೆ ಮನುಷ್ಯನಿಗೆ ಸಮಸ್ಯೆ ಆಗ್ತಾ ಇರತ್ತೆ. ಅಂತ ಸಂದರ್ಭದಲ್ಲಿ ಸಿರಿಧಾನ್ಯ ಅಂದ್ರೆ ದವಸಗಳ ನವಗ್ರಹ ಧಾನ್ಯಗಳೇನಿರ್ತವೆ ಆ ಧಾನ್ಯಗಳಾಗಿರ್ಬೋದು, ಅನ್ಯ ವಸ್ತುಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು. ಹಾಗೆ ಯಾರಿಗಾದ್ರೂ ನಿಮ್ಗೆ ಹಣದ ಅನುಕೂಲ ಇದ್ರೆ ಹಣವನ್ನ ಆ ಯೋಗ್ಯರಿಗೆ ದಾನವನ್ನ ಮಾಡ್ತಕ್ಕಂಥದ್ದಾಗಿರ್ಬೋದು. ಹಾಗೆಯೇ ಗೋದಾನವನ್ನ, ಗೋವುಗಳನ್ನ ತಗೊಂಡು ಯಾವ್ದಾದ್ರೂ ಆಶ್ರಮಗಳಿಗೆ ದಾನವನ್ನ ಮಾಡ್ತಕ್ಕಂಥ, ಗೋ ಗೋವುಗಳನ್ನ ಖರೀದಿ ಮಾಡೋದು, ಆಶ್ರಮಗಳಿಗೆ ದಾನವನ್ನ ಮಾಡ್ತಕ್ಕಂಥದ್ದು, ಅಲ್ಲಿ ಜೀವಕ್ಕೆ ಹಾನಿ ಮಾಡ್ತಕ್ಕಂಥದ್ದಲ್ಲ, ಅದರ ಪಾಲನೆ ಪೋಷಣೆಯನ್ನ ಮಾಡ್ತಕ್ಕಂಥ ಜಾಗಗಳಿಗೆ ದಾನವನ್ನು ಮಾಡ್ತಕ್ಕಂಥದ್ದು. ಅಥವಾ ಯಾರಾದ್ರೂ ಬಡವರಿದ್ರೆ, ಯೋಗ್ಯರಿದ್ರೆ, ಬ್ರಾಹ್ಮಣರಿದ್ರೆ, ಅವರು ಯೋಗ್ಯರಿದ್ರೆ ಅವರಿಗೂ ಕೂಡ ನೀವು ಗೋವುಗಳನ್ನ ತಗೊಂಡು ಖರೀದಿಯನ್ನ ಮಾಡಿ ದಾನವನ್ನು ಮಾಡ್ತಕ್ಕಂಥದ್ದನ್ನ ಮಾಡ್ಬೋದು. ಅಂತಹ ಸಂದರ್ಭದಲ್ಲಿ ಭೂಮಿಯ ದಾನವನ್ನು ಕೂಡ ಮಾಡ್ಲಿಕ್ಕೆ ಬರುತ್ತೆ. ಯಾಕೆಂದ್ರೆ ಭೂಮಿಯನ್ನು ಕಸ್ಕೊಂಡಿರ್ತಾರೆ, ಮೋಸ ಮಾಡಿರ್ತಾರೆ, ಸರ್ಕಾರದ ಜಾಗ ಅಂತ ಲಪಟಾಯಿಸಿರ್ತಾರೆ. ಆ ಯಾರು ಕೈಲಿ ಶಕ್ತಿ ಇಲ್ಲ ಅಂದ್ರೆ, ಅವ್ರ ಕುಟುಂಬದಲ್ಲಿ ಶಕ್ತಿ ಇಲ್ಲ ಅಂದ್ರೆ ಅವರಿಗೆ ಸ್ವಲ್ಪ ಹಣ ಕೊಡೋದು ಅಥವಾ ಹೆಚ್ಚಿನ ಬೆಲೆಯುಳ್ಳಂತ ಆಸ್ತಿಯನ್ನ ಕಿತ್ಕೊಬಿಡೋದು. ಶಕ್ತಿ ಇರುತ್ತಲ್ಲ ಮನುಷ್ಯನಿಗೆ, ಅಂತ ಸಂದರ್ಭದಲ್ಲಿ ಏನಾದ್ರು ಮುಂದಕ್ಕೆ ಶಕ್ತಿಹೀನವಾಗಿ ಹುಟ್ಟಿರ್ತಾರೆ, ಅವರನ್ನು ಶೋಷಣೆ ಮಾಡೋರು ನೂರಾರು ಜನ ಇರ್ತಾರೆ. ಅಂತ ಸಂದರ್ಭದಲ್ಲಿ ಆಗೇನ್ ಮಾಡ್ಬೇಕು, ದೋಷಗಳನ್ನ ನಿವೃತ್ತಿ ಮಾಡ್ಕೋಬೇಕಂದ್ರೆ ಆಗ ಭೂಮಿಯನ್ನ ತನಗೆ ಶಕ್ತಿ ಇಲ್ಲದಿದ್ದರು ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಪ್ರಯತ್ನವನ್ನು ಮಾಡಿ ಇರ್ತಕ್ಕಂಥದ್ದನ್ನೂ ಕೂಡ, ಅಂದ್ರೆ ಅವನ ಭಾಗ್ಯದಲ್ಲಿ ಬಂದಿರುತ್ತಲ್ಲ ಮನುಷ್ಯನ ಭಾಗ್ಯದಲ್ಲಿ ಹೆಣ್ಣೋ ಗಂಡೋ, ಆ ಭಾಗ್ಯದನ್ನೂ ಕೂಡ ಯಾರಿಗಾದ್ರೂ ದಾನ ಮಾಡ್ಬೇಕು ಜಮೀನಿದ್ರೆ, ಆಗಲೇ ಉಳ್ಕೊಳ್ಳೋದು, ಮುಂದಿನ ಜೀವನ ಉಳಿಯೋದು. ನಂತರದಲ್ಲಿ ಭಗವಂತ ಕಣ್ ತೆರೆದ್ರೆ ಜಮೀನು ಕೊಡ್ತಾನೆ, ಹಣಕಾಸನ್ನು ಕೊಡ್ತಾನೆ, ಅನುಕೂಲವನ್ನು ಕೊಡ್ತಾನೆ. ಬದುಕಲಿಕ್ಕೆ ಮನುಷ್ಯನ ಇಚ್ಛೆ ಏನಿರುತ್ತೆ ಆ ಇಚ್ಛೆಗಳೆಲ್ಲವನ್ನು ಕೂಡ ಭಗವಂತ ನೆರವೇರಿಸ್ತಾನೆ. ಆದ್ರೆ ಮೊದಲ ತಪ್ಪು ಸುಧಾರಣೆ ಆಗಬೇಕು, ಪರಿಹಾರವಾಗಬೇಕು. ಅದರ ನಂತರದಲ್ಲಿ ಅಂತ ಅವಕಾಶಗಳು ಲಭ್ಯ ಇರುತ್ತೆ. ಈಗ ಆತ್ಮಗಳು ಪ್ರವೇಶವನ್ನು ಮಾಡಬಾರ್ದು ಅಂದ್ರೆ ಮೊದಲು ಜಾತಕದಲ್ಲಿ ದೋಷ ಇದ್ದಂತಹ ಪಕ್ಷದಲ್ಲಿ ಅವುಗಳು ಮೊದಲೇ ಇರ್ತಾವೆ. ಅದರಿಂದಾಗಿ ಪ್ರವೇಶ ಪ್ರವೇಶವನ್ನ ತಡೆಗಟ್ಟತಕ್ಕಂಥ ಪ್ರಶ್ನೆ ಬರುವುದಿಲ್ಲ. ಪರಿಹಾರವನ್ನ ನೀವು ಮಾಡಿಕೊಳ್ಳೋದ್ರಿಂದ ಆತ್ಮಗಳು ದಾಳಿಯನ್ನು ಮಾಡೋದಿಲ್ಲ, ತೊಂದರೆಯನ್ನ ಕೊಡೋದಿಲ್ಲ. ಇದು ಒಂದು. ಎರಡನೇ ಹಂತ, ಈಗ ದೋಷಗಳಿಲ್ಲ, ನಂತರದಲ್ಲಿ ಯಾವುದೋ ಒಂದು ರೂಪದಲ್ಲಿ ತಾಂತ್ರಿಕ ಕಾರ್ಯಗಳನ್ನು ಮಾಡ್ತಾರೆ ಅಥವಾ ಫಾಲ್ತು ಆತ್ಮಗಳು ಸೇರ್ತಾರೆ. ಇಲ್ಲಿ ಗಮನಿಸಿ, ಯಾರೋ ಅಕಾಲ ಮೃತ್ಯುಗೆ ಒಳಗಾಗಿರ್ತಾರೆ, ಕತ್ ಚಾಕುವಿನಿಂದ ಗುಯ್ಕೊಂಡು ಅಥವಾ ವಿಷ ಕುಡ್ದು ಅಥವಾ ಮೇಲ್ಗಡೆಯಿಂದ ಬಿದ್ದು ಸತ್ತೋಗಿ ಬೆಂಕಿಯನ್ನ ಹಾಕೊಂಡು ಅಥವಾ ಇನ್ನಿತರ ಯಾವುದೋ ಒಂದು ಕೆ ತಲೆಯನ್ನೇ ಕೆಚ್ಕೊಂಡು ಹೇಗೋ ಒಂದು ರೀತಿಯಾಗಿ ಅಕಾಲ ಮೃತ್ಯುವಿಗೆ ಏನು ಗುರಿಯಾಗಿರ್ತಾರೆ ಅಂತ ಜಾಗಗಳನ್ನ ನೀವು ಮ್ಯಾಕ್ಸಿಮಮ್ ಅವಾಯ್ಡ್ ಮಾಡ್ಬೇಕು. ಏಕೆಂದ್ರೆ ಅವರಿಗೆ ಅವರ ಕುಟುಂಬ ವರ್ಗದವರು ಧಾರ್ಮಿಕ ಪರಿಹಾರಗಳನ್ನ ಮಾಡದೇ ಇದ್ರೆ ಆ ಆತ್ಮಗಳು ಅತಂತ್ರ ಸ್ಥಿತಿಯಲ್ಲಿರ್ತವೆ. ಅದಕ್ಕೆ ಆ ನೀತಿ ನಿಯಮ ಏನು ನೋಡೋದಿಲ್ಲ. ಕಷ್ಟ ಇದ್ದಾಗ ಯಾರು ಹಸಿವಾಗಿರುತ್ತೆ, ಆ ಒಂದಿನ ಎರಡು ದಿನ ಮೂರು ದಿನ ಕಾಡಲ್ಲಿ ಓಡಾಡ್ತಾನೆ ಇರ್ತಾರೆ. ಯಾವ್ದಾದ್ರು ಒಂದು ಮರದಲ್ಲಿ ಒಂದ್ ನಮ್ಗೆ ತಿಂತಕ್ಕಂಥ ಹಣ್ಣು ಸಿಗುತ್ತೆ ಅಂದ್ರೆ ಏನ್ ಮಾಡ್ತಾರೆ ಹೇಳಿ? ಹಿಂದೆ ಮುಂದೆ ನೋಡೋದಿಲ್ಲ. ನನಗೆ ಮೂರು ದಿವಸದಿಂದ ಹೊಟ್ಟೆ ಹಸುವಾಗಿ ಹೋಗ್ತಾ ಇದೆ, ಆ ಹಣ್ಣನ್ನು ತಿಂದು ನನ್ನ ಆ ಈ ಶುಧ ಅಂದ್ರೆ ಹಸಿವು ದಾಹ ಇದನ್ನು ನಿವಾರಣೆ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಹೊರಟ್ಬಿಡ್ತಾರೆ. ಆಗ ಹಣ್ಣು ವಿಷಕಾರಿಯೋ ಅಥವಾ ಹಣ್ಣಿನಂಗೆ ಕಾಣ್ತಾ ಇದೆ, ಆದ್ರೆ ಅದು ನಮ್ಗೆ ತಿನ್ನೋದಕ್ಕೆ ಯೋಗ್ಯ ಇದೆಯೋ ಅದನ್ನ ಹೆಚ್ಚು ಆಲೋಚನೆ ಮಾಡೋ ಸ್ಥಿತಿಗಿರೋದಿಲ್ಲ. ಹಾಗೆಯೇ ಆತ್ಮಗಳು ಕೂಡ ಹಾವಳಿಗೆ ಒಳಗಾಗಿದ್ದಾಗ, ಅಂದ್ರೆ ಅಕಾಲ ಮೃತ್ಯುಗೆ ಒಳಗಾಗಿದ್ದಾಗ ಅವುಗಳಿಗೆ ಜಾಗ ಇರೋದಿಲ್ಲ, ಹಸಿವಾಗ್ತಾ ಇರುತ್ತೆ, ತೊಂದರೆ ಆಗ್ತಾ ಇರುತ್ತೆ, ತೊಂದರೆ ಕೂಡ ಆತ್ಮಗಳು ಕೂಡ ಇರ್ತವೆ. ಅದರಿಂದಾಗಿ ಯಾವ ಮನುಷ್ಯ ಸಿಗ್ತಾನೆ ಅವನ ದೇಹಕ್ಕೊಂದ್ಸಾರಿ ಸೇರ್ಕೊಬಿಟ್ರೆ ಸಾಕು, ಅವನ ಜೊತೆ ಹೋದ್ರೆ ಸಾಕು, ಅವನ ಮನೆಗೆ ಹೋದ್ರೆ ಸಾಕು ಅಂತ ಕಾಯ್ತಾ ಇರ್ತಾ. ಅದರಿಂದಾಗಿ ಅಂಥ ಜಾಗಗಳನ್ನ ಅವುಗಳಿಗೆ ಧಾರ್ಮಿಕ ಕಾರ್ಯಗಳನ್ನ ಮಾಡಿ ಅವ್ರಿಗೆ ತೇರ್ಗಡೆಯನ್ನ ಮಾಡದಿದ್ರೆ, ಅಂದ್ರೆ ಆತ್ಮಕ್ಕೆ ಶಾಂತಿಯನ್ನ ಕರುಣಿಸೋದಕ್ಕೆ ಅಥವಾ ಬೇರೆ ಬೇರೆ ಮಾರ್ಗಗಳಲ್ಲಿ ನೀವು ಹೋಗಿ ನಿಮ್ಮ ಕರ್ಮಾನುಸಾರ ಎಂಬತಕ್ಕಂತಹ ಧಾರ್ಮಿಕ ವ್ಯವಸ್ಥೆಯನ್ನ ಮಾಡದಿದ್ರೆ ಅವರು ಅತಂತ್ರ ಸ್ಥಿತಿಯಲ್ಲಿ ಇರ್ತಾವೆ. ಅದು ಮನೆಯಲ್ಲಾಗಿರ್ಬೋದು, ಕಾಡುಗಳಾಗಿರ್ಬೋದು, ಸರ್ಕಾರಿ ಜಾಗಗಳಲ್ಲಾಗಿರ್ಬೋದು. ಯಾಕೆಂದ್ರೆ ಸರ್ಕಾರಿ ಆಫೀಸು ಇತ್ಯಾದಿ ಏನೇನು ಇರ್ತಾವೆ ಅಲ್ಲಿ ಬೇಕಾದಷ್ಟು ನಡೆದು ಬಿಡ್ತಾವೆ. ಹೇಳೋರು ಕೇಳೋರು ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಈ ಪ್ರೈವೇಟ್ ಪ್ರಾಪರ್ಟಿ ಅದು ಗಮನ ಇಟ್ಟು ನೋಡ್ತಾರೆ. ಸರ್ಕಾರಿ ಇದ್ರೆ ಬೆಳಗಿನ ಸಂಜೆವರೆಗೆ ಕೆಲಸ ನಡೆಯುತ್ತೆ, ಸಂಜೆ ರಾತ್ರಿ ಹಂತದಲ್ಲಿ ಏನೂ ಇರೋದಿಲ್ಲ. ಆಗೇನು ಮಾಡ್ತಾರೆ, ಯಾರು ಬೇಕಾದ್ರೆ ದುರ್ಬಳಕೆಯನ್ನು ಮಾಡಿಕೊಂಡು ಅವ್ರನ್ನ ಹ್ಯಾಂಗ್ ಮಾಡೋದು ಅಥವಾ ಅವ್ರನ್ನ ಸಾಯಿಸೋದು, ಅವ್ರನ್ನ ಕೊಲೆ ಮಾಡೋದು, ಅತ್ಯಾಚಾರವನ್ನು ಮಾಡೋದು ಅಥವಾ ಇತ್ಯಾದಿ ಏನಾದರೂ ಜೀವಕ್ಕೆ ತೊಂದರೆಯನ್ನು ಕೊಡ್ತಕ್ಕಂಥದ್ದು ಎಂಥದ್ದಾರು ಕಾರ್ಯ ಮಾಡ್ತಾರೆ, ಅದು ಅಕಾಲ ಮೃತ್ಯು ಎಂಬತಕ್ಕಂಥದ್ದಾಗಿ ಆ ಸಂದರ್ಭದಲ್ಲಿ ಹೆವಿ ವಿಪರೀತ ಕ್ರೋಧದಿಂದ ಕೂಡಿರ್ತಾರೆ. ಆ ಕ್ರೋಧದಿಂದ ಕೂಡಿರ್ತಕ್ಕಂಥ ಆತ್ಮಗಳಲ್ಲಿ ಯಾರಾದ್ರೂ ಸರಿ ಅವ್ರ ಮೂಲಕ ಸೇರ್ಕೊಂಡು ನನಗೆ ಯಾರು ತೊಂದರೆ ಕೊಟ್ಟರು ಅವ್ರಿಗೆ ತೊಂದರೆ ಕೊಡಬೇಕು ಅನ್ನೋ ಉದ್ದೇಶ ಕೂಡ ಹೊಂದಿರ್ತಾರೆ. ಅಂತಹ ಸಂದರ್ಭದಲ್ಲಿ ದಾಳಿ ಆಗ್ತಕ್ಕಂಥ ಸಾಧ್ಯತೆ ಇರ್ತವೆ. ಒಟ್ಟಾರೆಯಾಗಿ ಈ ವಿಡಿಯೋದಲ್ಲಿನ ಒಂದು ವಿಷಯಕ್ಕೆ ನಿಮಗೆ ಸಂಬಂಧಪಟ್ಟಂತೆ ಹೇಳೋದಾದ್ರೆ, ಸಾವು ನೋವು ಆಗ್ತಕ್ಕಂಥ ಜಾಗ, ಅನ್ಯಾಯ ಆಗ್ತಕ್ಕಂಥ ಜಾಗ, ಅಕಾಲ ಮೃತ್ಯುಗೆ ಒಳಗಾಗಿರ್ತಕ್ಕಂಥ ಜಾಗ, ತಂತ್ರಮಂತ್ರ ಆಗ್ತಕ್ಕಂಥ ಜಾಗ, ಅಥವಾ ಆತ್ಮಗಳು ನೆಲೆಸ್ತಕ್ಕಂತಹ ಈಗ ಅವುಗಳಿಗೆ ತಾಣವನ್ನ ನೀಡಲಾಗಿರುತ್ತೆ, ತಾಣ ಅಂದ್ರೆ ಜಾಗವನ್ನ ನೀಡಲಾಗಿರುತ್ತೆ, ಅವುಗಳಿಗೂ ಕೂಡ ವಾಸಕ್ಕೆ. ಏಕೆಂದ್ರೆ ದೇಹ ಇರ್ತಕ್ಕಂಥವ್ರು ಭೂಮಿ ಮೇಲೆ ಬದುಕ್ತಾರೆ ಅಂದ್ರೆ ದೇಹವನ್ನ ಕಳ್ಕೊಂಡಿರ್ತಕ್ಕಂಥ ಆತ್ಮಗಳಿಗೂ ಕೂಡ ಹಕ್ಕಿದೆ, ಅವ್ರೇನ್ ಬೇರೆ ಅಲ್ಲ, ಮನುಷ್ಯರಾಗಿದ್ದವರು ಈಗ ಈ ದೇಹ ಇರೋದಿಲ್ಲ ಅಷ್ಟೇ, ಅವ್ರಿಗೂ ಕೂಡ ಜಾಗ ಬೇಕು, ಜೀವನ ಬೇಕು. ಅದಕ್ಕೋಸ್ಕರ ಏನಾಗುತ್ತೆ, ಅವುಗಳೇ ನೆಲೆಸ್ತಕ್ಕಂಥ ಜಾಗಗಳಿರ್ತವೆ. ಅಂತ ಜಾಗಗಳಿಗೆ ಹೋಗಿ ಈಗ ನೀವು ನಿದ್ದೆಯನ್ನು ಮಾಡ್ತಾ ಇರ್ತೀರ ನಿಮ್ಮ ಮನೆಗಳಲ್ಲೇ, ನೀವು ಊಟವನ್ನು ಮಾಡ್ತಾ ಇರ್ತೀರ ನಿಮ್ಮ ಮನೆಯಲ್ಲಿ ವಿಶ್ರಾಂತಿ ಮಾಡ್ತೀರಾ ಅಥವಾ ಟಿವಿ ನೋಡ್ತೀರಾ, ಏನೋ ಒಂದು ಕಾರ್ಯವನ್ನ ನೀವು ನಿಮ್ಮ ಮನೆಯಲ್ಲಿ ಮಾಡ್ತಾ ಇರ್ತೀರ. ಹೊರಗಡೆ ಜನ ಬಂದ್ಬಿಟ್ಟು, ಏ ಯಾಕೋ ನಿಮ್ಮ ಮನೇಲಿ ನೀನು ಊಟ ಮಾಡ್ತಾ ಇದೀಯಾ, ನಿದ್ದೆ ಯಾಕೆ ಮಾಡ್ತಾ ಇದೀಯಾ, ಏ ಎದ್ದೇಳು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಬೈದ್ರೆ ನೀವೇನ್ ಮಾಡ್ತೀರಾ? ಯಾವ್ದೋ ರೂಪದಲ್ಲಿ ಒಂದು ನಿಮ್ಗೆ ತೊಂದರೆ ಕೊಟ್ರೆ ನೀವೇನ್ ಮಾಡ್ತೀರಾ? ಆ ಒಂದು ತೊಂದರೆನ ನೀವು ಸಹಿಸೋದಿಲ್ಲ, ಅದನ್ನ ವಿರೋಧಿಸ್ತೀರಾ, ಗಲಾಟೆ ಮಾಡ್ತೀರಾ. ಹಾಗೆ ಆತ್ಮಗಳು ನೆಲೆಸ್ತಕ್ಕಂಥ ಜಾಗದಲ್ಲಿ ಹಗಲು ನಿದ್ದೆಯನ್ನು ಮಾಡ್ತಾ ಇರ್ತವೆ ಅಥವಾ ಇನ್ನಿತರ ಅವುಗಳ ಕಾರ್ಯಗಳನ್ನ ಮಾಡ್ತಾ ಇರ್ಬೋದು, ಮ್ಯಾಕ್ಸಿಮಮ್ ನಿದ್ದೆಯನ್ನು ಮಾಡ್ತಾ ಇರ್ತವೆ. ಅಥವಾ ವಿಶ್ರಾಂತಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನಾಗುತ್ತೆ, ಯಾವೊಬ್ಬ ಮನುಷ್ಯ ಅಂತ ಜಾಗಗಳಿಗೆ ಹೋಗಿ ಈ ಸುಸು ಮಾಡೋದು, ರಿಸಸ್ಗೆ ಹೋಗೋದು, ಅಥವಾ ಟಾಯ್ಲೆಟ್ಗೆ ಹೋಗೋದು, ಅಥವಾ ಉಗಿಯೋದು, ಅಥವಾ ತಾಂತ್ರಿಕ ಕಾರ್ಯಗಳನ್ನು ಮಾಡೋದು, ಅಥವಾ ಚೆಲ್ಲೋದು, ಅಥವಾ ಜೋರಾಗಿ ಕಿರ್ಚೋದು. ಈಗ ಬೆಟ್ಟ ಗುಡ್ಡಗಳಿಗೆ ಹೋಗ್ಬಿಟ್ಟು ಕೂ ಅಂತ ಕೂಗ್ತಾ ಇರ್ತಾರೆ, ಯಾಕೆಂದ್ರೆ ಆ ವೈಬ್ರೇಷನ್ ಬರುತ್ತೆ, ಎಕೋ ಎಕೋ ಧ್ವನಿಗಳು ಬರ್ತಾ ಇರ್ತವೆ. ಅದಕ್ಕೆ ಇವ್ರಿಗೊಂದು ಖುಷಿ, ಇವು ಇನ್ನೊಬ್ರಿಗೆ ತೊಂದರೆ ಮಾಡಬೇಕು ಅನ್ನೋ ಉದ್ದೇಶನೂ ಇರಲ್ಲ. ಆ ಖುಷಿ ಇವೇ ನನ್ಗೋದಾವೆ. ಇವು ಮೊದ್ಲಾಗೆ ದೇಹದ ರಹಿ ದೇಹ ರಹಿತ ಇರೋ ಕಾರಣದಿಂದ ಮಾರ್ಗದರ್ಶನ ಮಾಡೋ ಗುರುಗಳು ಇರೋದಿಲ್ಲ, ಮಾರ್ಗದರ್ಶನವನ್ನ ಹೇಳ್ಕೊಟ್ಟು ಹಿಂಗೆ ಹಿಂಗೆ ಒಳ್ಳೇದಾಗಿ ಅಂತಕ್ಕಂಥವ್ರು ಇರೋದಿಲ್ಲ. ಹಾಳಾಗಿರ್ತಕ್ಕಂಥವ್ರನ್ನ ಹಾಳು ಮಾಡೋರ್ನೇ ಮನುಷ್ಯರು ಹೇಗೆ ಜಾಸ್ತಿ ಇದ್ದಾರೋ ಆತ್ಮಗಳಲ್ಲೂ ಕೂಡ ಹಾಗೆ ಇರ್ತವೆ. ಅಂತ ಸಂದರ್ಭದಲ್ಲಿ ದಿಕ್ಕು ದಾರಿ ಇರೋದಿಲ್ಲ, ಓ ಇವನ್ ಬುದ್ಧಿ ವಿವೇಕ ಇರೋದಿಲ್ಲ, ಆಲೋಚನೆಯನ್ನು ಮಾಡೋದಿಲ್ಲ, ಸರಿ ತಪ್ಪು ಬಗ್ಗೆ ತಿಳುವಳಿಕೆ ಗಮನ ಹರಿಸ್ಲಿಕ್ಕೆ ಹೋಗೋದಿಲ್ಲ. ಓ ಇವ್ ನಮ್ಗೆ ತೊಂದರೆ ಕೊಟ್ಟ, ಇವ್ನು ಹೆಂಗ್ ಮಾಡ್ದೆ, ಇವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಈ ಥರದ ಒಂದು ಮೈಂಡ್ ಸೆಟ್ಟಿಂದ ಏನ್ ಮಾಡ್ತವೆ, ಆ ಹೆಣ್ಮಕ್ಳು ಹೋಗಿರ್ತಾರೆ, ಗಂಡು ಮಕ್ಳು ಹೋಗಿರ್ತಾರೆ, ಪ್ರವಾಸಕ್ಕೆ ಹೋಗಿರ್ತಾರೆ, ಬೆಟ್ಟಕ್ಕೆ ಹೋಗಿರ್ತಾರೋ, ಕಾಡು ಮೇಡಿಗೆ ಹೋಗಿರ್ತಾರೋ, ಜಾಗಕ್ಕೆ ಹೋಗಿರ್ತಾರೋ, ವಯಸ್ಸಾದವ್ರು ಮಕ್ಳು ಯಾರನ್ನು ಕರ್ಕೊಂಡು ಹೋಗಿರ್ತಾರೆ, ಹೇಗೆ ಹೋಗಿರ್ತಾರೆ, ಆಗ ಏನ್ ಮಾಡ್ತವೆ, ದಾಳಿಯನ್ನು ಮಾಡ್ತವೆ. ಇಂತಹ ವಿಷಯಗಳಿಂದ ತಪ್ಪಿಸ್ಕೋಬೇಕು, ಆತ್ಮದ ಹಾವಳಿಗಳು ಆಗ್ಬಾರ್ದಂದ್ರೆ. ಇನ್ನೊಂದು ಗಮನಿಸಿ, ಇಷ್ಟು ಮಾತ್ರ ಅಲ್ಲ, ನಿಮ್ಮ ದೋಷ ನಿವಾರಣೆ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಆತ್ಮಗಳಿಗೆ ತೊಂದರೆ ಕೊಡ್ತಕ್ಕಂಥದ್ದು ಮತ್ತು ಅಂಥ ಜಾಗಗಳಿಗೆ ನೀವು ಹೋಗ್ತಕ್ಕಂಥದ್ದನ್ನ ಅವಾಯ್ಡ್ ಮಾಡ್ತಕ್ಕಂಥದ್ದು ಮಾತ್ರ ಅಲ್ಲ, ಬದಲಿಗೆ ಯಾರು ಹಾನಿಕಾರಕವಾಗಿ ಆಲೋಚನೆ ಮಾಡ್ತಾರೆ, ಬೇರೆಯವ್ರಿಗೆ ತೊಂದರೆ ಕೊಡ್ಲಿಕ್ಕೆ, ಮೋಸ ಮಾಡ್ಲಿಕ್ಕೆ, ಬೇರೆಯವ್ರಿಗೆ ಕಿತಾಪತಿ ಮಾಡ್ಲಿಕ್ಕೆ, ಏನು ಒಟ್ಟಾರೆಯಾಗಿ ತೊಂದರೆ, ಇನ್ನೊಬ್ಬರಿಗೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಈ ಆಲೋಚನೆಯನ್ನು ಮಾಡ್ತಾ ಇದ್ರು ಕೂಡ ಸೂಕ್ಷ್ಮ ಲೋಕದಲ್ಲಿ ತಿರುಗ್ತಾನೆ ಇರ್ತಾವೆ. ಆತ್ಮಗಳು ಇಲ್ದಂಥ ಜಾಗವೇ ಇಲ್ಲ. ಯಾಕೆಂದ್ರೆ ಇಲ್ಲಿ ಎಲ್ಲಿವರೆಗೆ ಸತ್ತೋಗಿದ್ದಾರೆ ಅವರಲ್ಲಿ ಏನು ಒಂದು ಅಥವಾ ಎರಡು ಪ್ರತಿಶತ ಸಕಾರಾತ್ಮಕ ಮಾಡ್ಕೊಂಡು ಮೇಲಕ್ಕೆ ಹೋಗಿರ್ಬೋದು, ಇನ್ನು ತೊಂಬತ್ತೆಂಟು ಪ್ರತಿಶತ ಈ ಭೂಮಿ ಮೇಲೆ ಇದ್ದಾರೆ. ಹಾಗಾಗಿ ಅವರು ಸಂಚಾರವನ್ನು ಮಾಡ್ತಾನೇ ಇರ್ತಾರೆ. ಯಾರ ಮಿದುಳಿನಲ್ಲಿ ವಿಷಕಾರಿ ಅಂಶಗಳು ಅಲೆದಾಡ್ತಾ ಇರ್ತವೆ ಅಂತ ಸಂದರ್ಭದಲ್ಲಿ ಆ ಮನುಷ್ಯನ ದೇಹವನ್ನು ಪ್ರವೇಶಿಸೋದಕ್ಕೆ ಅವರಿಗೆ ಧಾರ್ಮಿಕ ಹಕ್ಕು ಲಭ್ಯವಾಗುತ್ತೆ. ಭಗವಂತ ಈ ಒಂದು ಆತ್ಮ ಏನಿದೆ ಶುದ್ಧ ಸಕಾರಾತ್ಮಕ ಪವಿತ್ರವಾಗಿ ನಿರ್ಮಾಣ ಮಾಡಿದ್ದಾನೆ. ಅದರ ಅರ್ಥ ತಾನೂ ಕೂಡ ಬದುಕು, ಇತರರನ್ನು ಕೂಡ ಬದುಕಲು ಬಿಡು ಎಂಬತಕ್ಕಂಥ ನಿಯಮ ಏನಿದೆ, ಇದೊಂದು ಲೀಲೆ, ಇದೊಂದು ಲೀಲೆ ಅಷ್ಟೇ. ಮನುಷ್ಯನ ಒಂದು ಈ ಒಂದು ಪಯಣ ಎಂಬತಕ್ಕಂಥದ್ದು ಏನಿದೆ ಇದು ಭಗವಂತನ ಲೀಲೆ. ಆತ್ಮಕ್ಕೆ ಐದು ರೀತಿಯಾದ ಪಂಚಭೂತಗಳ ತತ್ವಗಳನ್ನು ಕೊಟ್ಟು, ಹೊದಿಕೆಯನ್ನು ಕೊಟ್ಟು ಈ ಜೀವನ ಹೇಗಿರುತ್ತೆ ನೋಡು ಅಂತ ಕೊಟ್ಟಿದ್ದಾನೆ. ಅಷ್ಟಕ್ಕೆ ಮಾತ್ರ ಇನ್ನೊಬ್ರಿಗೆ ತೊಂದರೆ ಕೊಡದಂತೆ ತಾನು ಬದುಕಿ ಈ ಜೀವನ ಹೇಗಿರುತ್ತೆ ಎಂಬತಕ್ಕಂಥ ಅನುಭವ ತೆಗೆದುಕೊಂಡು ಹೋಗ್ಬೇಕು. ಅದನ್ನು ಬಿಟ್ಟು ಬೇರೆಯವ್ರಿಗೆ ತೊಂದರೆ ಕೊಡೋದು, ಮೋಸ ಮಾಡೋದು ಇತ್ಯಾದಿ ಮಾಡೋದು ಅದು ಆತ್ಮದ ಗುಣ ಅಲ್ಲ, ಲಕ್ಷಣ ಅಲ್ಲ. ಅದರಿಂದಾಗಿ ಏನಾಗುತ್ತೆ, ಆತ್ಮದ ಗುಣಲಕ್ಷಣ ಯಾವುದಲ್ಲ ಅಂತ ಸಂದರ್ಭದಲ್ಲಿ ಹಾನಿಕಾರಕ ವಿಚಾರ ಮಾಡೋದ್ರಿಂದ ನೀನು ಬೇರೆಯವ್ರಿಗೆ ವಿಚಾರ ಮಾಡ್ತಾ ಇದೀಯ ಅಂದ್ರೆ ನೀನು ಕೂಡ ಅನುಭವಿಸು ಎಂಬತಕ್ಕಂಥ ಅಲಿಖಿತ ಆಧ್ಯಾತ್ಮಿಕ ನಿಯಮಗಳಿರುತ್ತೆ. ಅದಕ್ಕೋಸ್ಕರ ಆತ್ಮಗಳೇನಿರ್ತಾವೆ ಈ ಒಂದು ಸಂಚಾರವನ್ನ ಮಾಡ್ತಾ ಇದ್ರೆ ಯಾರಿಗಾದ್ರೂ ತೊಂದರೆ ಕೊಡಿಬೇಕು, ಯಾರಿಗಾದ್ರೂ ಹೊಡಿಬೇಕು, ಯಾರ ಆಸ್ತಿ ಕಿತ್ಕೋಬೇಕು, ಯಾರಾದ್ರೂ ಮದುವೆ ಸಂಬಂಧ ಹಾಳು ಮಾಡ್ಬೇಕು, ಯಾರಿಗಾದ್ರೂ ಮನೆ ಕಟ್ಟೋದನ್ನ ನಿಲ್ಲಿಸ್ಬೇಕು, ಆ ಒಬ್ಬ ವೃತ್ತಿ ಮಾಡ್ತಕ್ಕಂಥದ್ದನ್ನ ನಿಲ್ಲಿಸ್ಬೇಕು, ತೊಂದರೆ ಅನ್ನ ಆಹಾರ ಸಿಗ್ದಂಗೆ ನಿಲ್ಲಿಸ್ಬೇಕು, ನೆಲೆ ಸಿಗ್ದಂಗೆ ನಿಲ್ಲಿಸ್ಬೇಕು, ಈ ತರ ಏನ್ ಆಲೋಚನೆ ಮಾಡ್ತಾರೆ ಅದೇ ರೀತಿ ಮೈಂಡ್ ಸೆಟ್ ಇರ್ತಕ್ಕಂತಹ ಸೂಕ್ಷ್ಮ ಆತ್ಮಗಳೇನಿದ್ದಾವೆ ಅವು ಓಡಾಡ್ತಾ ಸಂಚರಿಸ್ತಾ ಇರ್ತವೆ. ಅಂತ ಸಂದರ್ಭದಲ್ಲಿ ಸಂಕಲ್ಪಗಳು ಕೂಡ ಇರ್ತವೆ. ಆ ಸಂಕಲ್ಪಗಳು ಮೊದಲು ದಾಳಿ ಮಾಡಿದ ನಂತರ ಆತ್ಮಗಳು ಮನುಷ್ಯನ ಮನುಷ್ಯನನ್ನ ಪ್ರವೇಶವನ್ನು ಮಾಡ್ತಾವೆ, ಆತ್ಮಗಳು ದಾಳಿಯನ್ನ ಮಾಡ್ತಾವೆ. ಆಗ ಆತ್ಮಗಳು ದಾಳಿ ಮಾಡಿದಂತ ಪಕ್ಷದಲ್ಲಿ ಆ ಮನುಷ್ಯನಿಗೆ ಮೊದಲು ಆ ರೀತಿಯಾಗಿ ಗುಣ ಇರೋದಿಲ್ಲ. ಕಳ್ತನ ಮಾಡದಿರ್ತಕ್ಕಂಥ ವ್ಯಕ್ತಿ ಕಳ್ತನ ಮಾಡ್ಲಿಕ್ಕೆ ಹೋಗ್ತಾನೆ, ಭ್ರಷ್ಟಾಚಾರವನ್ನು ಮಾಡದಿರದೇ ಇರ್ತಕ್ಕಂಥ ವ್ಯಕ್ತಿ ಭ್ರಷ್ಟಾಚಾರವನ್ನು ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ, ಕೊಲೆ ಮಾಡ್ತಾನೆ, ದರೋಡೆ ಮಾಡ್ತಾನೆ, ಒಬ್ಬರ ಸಂಸಾರವನ್ನು ಹಾಳು ಮಾಡ್ತಾನೆ, ಒಬ್ಬರ ಜೀವನವನ್ನ ಹಾಳು ಮಾಡ್ತಾರೆ, ಒಬ್ಬರ ಹಕ್ಕು ಅಧಿಕಾರವನ್ನ, ಜಮೀನು, ಆಸ್ತಿ ಪಾಸ್ತಿ ಇತ್ಯಾದಿಗಳನ್ನ ಕಸಿದುಕೊಳ್ತಕ್ಕಂಥ ಕಾರ್ಯ ಮಾಡ್ತಾರೆ. ಹೀಗೆ ಯಾವ ಸಂಕಲ್ಪಗಳು ಸೇರ್ದು ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಆತ್ಮಗಳು ಮನುಷ್ಯನ ದೇಹವನ್ನು ಸೇರ್ದು ನಂತರದಲ್ಲಿ ಆ ಮನುಷ್ಯನಲ್ಲಿ ವಿಪರೀತ ಪರಿವರ್ತನೆಗಳು ಕೂಡ ಆಗಿ ಕುಕರ್ಮಗಳನ್ನು ಮಾಡಿ ಉದ್ಧಾರ ಆಗ್ತಕ್ಕಂಥ ಎಲ್ಲಾ ದಾರಿಗಳನ್ನ ಬಂದ್ ಮಾಡ್ಕೋತಾರೆ, ಬಾಗಿಲುಗಳು ಮುಚ್ಕೊಳ್ತಾವೆ. ನಂತರದಲ್ಲಿ ಹಾನಿಕಾರಕ ಆ ಪುಣ್ಯದ ಬದಲಿಗೆ ಪಾಪಕರ್ಮಗಳನ್ನ ನಿರ್ಮಾಣ ಮಾಡಿಕೊಂಡು ನರಕಕ್ಕೆ ಹೋಗ್ತಕ್ಕಂಥದ್ದು, ತೊಂದರೆ ಬಾಧೆಗೆ ಅನುಭವಿಸೋದಕ್ಕೆ ದಾರಿಗೆ ಅಥವಾ ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸ್ತಕ್ಕಂಥ ದಾರಿಗೆ ಮನುಷ್ಯ ಹೋಗ್ತಕ್ಕಂಥದ್ದಾಗುತ್ತೆ. ಇದರಿಂದ ಅರ್ಥ ಏನು? ಆಚರಣೆ ಮಾತ್ರ ಅಲ್ಲ, ದೋಷ ನಿವಾರಣೆ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಬದಲಿಗೆ ಆಲೋಚನೆಯನ್ನು ಮಾಡ್ತಕ್ಕಂಥದ್ದು ಕೂಡ ಸಕಾರಾತ್ಮಕ ಇರಬೇಕು. ನಂದು ಮನುಷ್ಯ ಜನ್ಮ ಎಂಬತಕ್ಕಂಥದ್ದೇನಿದೆ, ಈ ಜನ್ಮದಲ್ಲಿ ಈ ಆತ್ಮಕ್ಕೆ ಐದು ರೀತಿಯಾದಂಥ ಹೊದಿಕೆಯನ್ನು ಕೊಟ್ಟಿದ್ದಾನೆ, ತತ್ವಗಳನ್ನ, ಪಂಚಭೂತದ ಭಗವಂತ ದೈವಶಕ್ತಿಯನ್ನು ಕೊಟ್ಟಿದ್ದೆ. ಪಂಚಭೂತಗಳಂದ್ರೆ ದೈವಶಕ್ತಿ ಏನ್ ಕೊಟ್ಟಿದ್ದಾರೆ, ಈ ಮನುಷ್ಯ ಜೀವನ ಹೇಗಿರುತ್ತೆ ಎಂಬತಕ್ಕಂಥ ಅನುಭವವನ್ನ ನಾನು ಪಡೆದು ನನ್ನ ಮುಂದಿನ ಪಯಣವನ್ನ ನಾನು ಮಾಡಬೇಕು ಎಂಬತಕ್ಕಂತಹ ನಿಶ್ಚಿತ ದಾರಿಯಲ್ಲಿ ನಡಿಬೇಕು. ಅದರ ಬದಲಿಗೆ ನಾನು ಬೇರೆಯವ್ರಿಗೆ ತೊಂದರೆ ಕೊಡಬೇಕು, ತೊಂದರೆ ಕೊಡೋಕಲ್ಲ ಮನುಷ್ಯನ ಜೀವನ ಇರೋದು, ಇನ್ನೊಬ್ಬರ ಹಕ್ಕನ್ನು ಕಸಿದುಕೊಳ್ಳಿಕ್ಕಲ್ಲ ಮನುಷ್ಯನ ಜೀವನ ಇರೋದು. ಇದು ಅನುಭವ ಪಡೀಲಿಕ್ಕೆ ಈ ಒಂದು ಪಂಚತತ್ವದ ದೇಹದಲ್ಲಿ ಜೀವನ ಹೇಗಿರುತ್ತೆ, ಈ ಒಂದು ಪಯಣ, ಈ ಒಂದು ವ್ಯವಸ್ಥೆ ಹೇಗಿರುತ್ತೆ ಅಂತ ಪಡೀಲಿಕ್ಕೆ ಭಗವಂತ ಅವಕಾಶ ಕೊಟ್ಟಿರೋದು. ಇಷ್ಟು ಮಾತ್ರ ನೀವು ನೋಡ್ಕೊಂಡು ಹೋಗ್ಬೇಕು. ಅದನ್ನ ಬಿಟ್ಟು ಕೆಟ್ಟ ಆಲೋಚನೆಗಳನ್ನು ಮಾಡೋದು, ತಪ್ಪು ಆಲೋಚನೆಗಳನ್ನು ಮಾಡೋದು, ಹ್ಮ್ ಈ ತರ, ಅಥವಾ ಯಾರು ಆಲೋಚನೆ ಮಾಡ್ತಾರೋ ಅವರಿಗೆ ಸಹಕಾರವನ್ನು ಕೊಡ್ತಕ್ಕಂಥದ್ದು, ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು, ಆಲೋಚನೆ ಮಾಡಿರ್ತಕ್ಕಂಥ ವಿಷಯಗಳನ್ನ ಮಾತನಾಡ್ತಕ್ಕಂಥದ್ದು, ಮಾತನಾಡಿದ ನಂತರ ಆ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು, ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು, ಇಂಥ ಕಾರ್ಯಗಳನ್ನು ಯಾರು ಮಾಡ್ತಾರೆ ಅವುಗಳ ಅವುಗಳ ಆ ಮನುಷ್ಯರ ಆ ಮಿದುಳಿನಲ್ಲಿ ಆತ್ಮಗಳು ಪ್ರವೇಶವನ್ನ ಮಾಡ್ತಾವೆ ಮತ್ತು ಜೀವನದಲ್ಲಿ ಕೂಡ ಆತ್ಮಗಳು ಪ್ರವೇಶವನ್ನ ಮಾಡ್ತಾವೆ. ಈ ಮೂರು ವಿಧಾನದಲ್ಲಿ ಒಂದು ದೋಷ ನಿವಾರಣೆ ಮಾಡ್ಕೊಳ್ಳಿ, ಇನ್ನೊಂದು ಆತ್ಮದ ಹಾವಳಿಗಳು ಎಲ್ಲಿರ್ತಾವೆ ಅಲ್ಲಿಂದ ನೀವು ತಪ್ಪಿಸ್ಕೊಳ್ಳಿ. ಮನೆಗಳಲ್ಲೂ ಕೂಡ ಇರ್ತಾವೆ. ದೂಷಿತ ಜಾಗದಲ್ಲಿ ಮನೆಯನ್ನ ಮಾಡಿದ್ರೆ ಅಲ್ಲೆಲ್ಲ ಮೊದಲೇ ಆತ್ಮಗಳು ವಾಸ ಇದ್ರೆ ಅಂತ ಮನೆಗಳನ್ನ ಮಾಡ್ಕೊಳ್ಳೋದ್ರಿಂದ ಅಥವಾ ಅಂತ ಮನೆಗಳಿಗೆ ಹೋಗೋದ್ರಿಂದ ಅಥವಾ ಮನೆಗಳಲ್ಲಿ ಆ ರೀತಿಯಾಗಿ ಜನ ಯಾರಿರ್ತಾರೆ ವಾಸ ಮಾಡ್ತಾ ಇರ್ತಾರೆ ಅಂತ ಸಂಪರ್ಕಕ್ಕೆ ನೀವು ಹೋಗೋದ್ರಿಂದ ಈ ರೀತಿಯಾಗಿ ಹಲವು ಕಾರಣಗಳಲ್ಲಿ ಆತ್ಮದ ಹಾವಳಿ ದಾಳಿ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ. ಆದ್ರೆ ಅದೃಷ್ಟ ಚೆನ್ನಾಗಿದ್ರೆ, ನಿಮ್ಮ ಪುಣ್ಯ ಚೆನ್ನಾಗಿದ್ರೆ ಅಂತ ಸಂಪರ್ಕವನ್ನ ಭಗವಂತ ಕರುಣಿಸೋದಿಲ್ಲ. ಗುರು ಹಿರಿಯರು ಅಂತ ನಮ್ಮನ್ನೆಲ್ಲ ನೋಡ್ಕೊಳ್ಳಿಕ್ಕೆ ಮಾರ್ಗದರ್ಶನವನ್ನು ಕೊಟ್ಟು ಈ ರೀತಿಯಾಗಿ ನಡಿಬೇಕು ಅಂತ ನಡೆಸ್ಲಿಕ್ಕಿದ್ದಾರೆ. ಯಾರಲ್ಲಿ ಧರ್ಮ ಇರುತ್ತೆ, ಯಾರಲ್ಲಿ ಒಳ್ಳೆತನ ಇರುತ್ತೆ, ಅವರನ್ನ ಕಷ್ಟಕಾರ್ಪಣ್ಯಗಳಿಗೆ, ಅಂತ ಜಾಗಗಳಿಗೆ, ಅಂತ ಜನರ ಮಧ್ಯೆ ಸಿಲುಕಿಸೋದಿಲ್ಲ. ಬದಲಿಗೆ ಉತ್ತಮವಾಗಿ ಬದುಕಿಸ್ತಾರೆ, ಆತ್ಮಗಳ ಹಾವಳಿಗಳಿಂದ ತಪ್ಪಿಸ್ತಾರೆ. ಈ ನಂಬಿಕೆ ನಿಮಗೆ ದೃಢವಾಗಿ ಇರಲಿ. ಭಗವಂತನ ಮೇಲೆ ದೃಢ ನಿಶ್ಚಯರಾಗಿರಿ. ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಗಳನ್ನು ಮಾಡಿ, ಯಥಾಶಕ್ತಿಮತಿ ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಈ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ಕೂಡ ಇಪ್ಪತ್ನಾಲ್ಕು ಗಂಟೆ ಸಮಯವನ್ನು ನಮಗೆ ಭಗವಂತ ಕೊಟ್ಟಿದ್ದಾನೆ ದಿನಕ್ಕೆ. ಅದರಲ್ಲಿ ಒಂದು ಗಂಟೆ ಸಮಯವನ್ನ ಆ ಭಗವಂತನನ್ನ ನೆನೆಸಲು, ನಮ್ಮ ಆತ್ಮಕ್ಕೆ ಮೂಲ ಯಾರು? ಪರಮಾತ್ಮ. ಆ ಪರಮಾತ್ಮನನ್ನ ನಮ್ಮ ಮನಸ್ಸಿಗನುಗುಣವಾಗಿ ಮನೆಯಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು ನೆನೆಸ್ತಕ್ಕಂಥದ್ದು, ನಮ್ಮ ಮೂಲವನ್ನು ನೆನೆಸ್, ಬೇರೆ ಏನಲ್ಲ. ಭಗವಂತ ಅಂತಾನೂ ನೀವು ಅನ್ನಕ್ಕೆ ಹೋಗ್ಬೇಡಿ, ಬದಲಿಗೆ ನಮ್ಮ ಆತ್ಮದ ಮೂಲ ಪರಮಾತ್ಮ.
ನಮ್ಮ ಆತ್ಮದ ಮೂಲ ಪರಮಾತ್ಮ, ನಮ್ಮ ಆತ್ಮದ ಮೂಲವನ್ನು ನಾವು ನೆನೆಸ್ತಕ್ಕಂಥದ್ದು ಎಂಬತಕ್ಕಂಥ ಮನಸ್ಥಿತಿಯೊಂದಿಗೆ ಪೂಜೆ ಕೈಕರ್ಯಗಳನ್ನು ಮಾಡಿ ಅವರ ಹೆಸರಿನಲ್ಲಿ ಹಲವು ರೀತಿಯಾಗಿ ಗಂಡು ಹೆಣ್ಣಿನ ರೂಪದಲ್ಲಿದ್ದಾರೆ, ಗುರುಗಳ ರೂಪದಲ್ಲಿದ್ದಾರೆ. ನಿಮ್ಗೆ ಯಾರಿಷ್ಟ, ಯಾವ ಇಷ್ಟ ದೈವ, ಮನೆ ದೈವ, ಕುಲದೈವ ಇದ್ದಾರೆ, ಅವರ ಹೆಸರಲ್ಲಿ ಸ್ಮರಣೆ ಮಾಡಿ. ಅವರೇ ಆತ್ಮದ ಪರಮಾತ್ಮ. ಅವರು ಆ ರೀತಿಯಾಗಿ ಸ್ಮರಣೆಯನ್ನು ನೀವು ಮಾಡೋದ್ರಿಂದ ಏನಾಗುತ್ತೆ, ಆತ್ಮದ ಹಾವಳಿ ಆಗೋದಿಲ್ಲ, ದಾಳಿ ಆಗೋದಿಲ್ಲ. ಅಂತ ಸಂದರ್ಭದಲ್ಲಿ ಗುರುಗಳು ಇದ್ದಾರೆ, ಆ ದೈವಿಕ ಗುರುಗಳು ಅಂದರೆ ಪರಮ ಆತ್ಮ ಪರಮಾತ್ಮಗಳು ನಮ್ಮ ಪೂರ್ವಜರು ಎಲ್ಲ ಇದ್ದು ನಮ್ಮನ್ನು ಕಾಯ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಎಲ್ಲ ರೀತಿಯ ಆತ್ಮಗಳಿಂದ ಕಾಪಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಆತ್ಮಗಳ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಧೂಪದ ಪೌಡರ್ ಇತ್ಯಾದಿ ಮುಂದಿನ ವಿಡಿಯೋದಲ್ಲಿ ಮುಂದಿನ ಭಾಗದಲ್ಲಿ ಬರುತ್ತೆ. ನಕಾರಾತ್ಮಕ ಆತ್ಮಗಳ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಈ ಧೂಪದ ಪೌಡರನ್ನ ನೀವು ಸ್ಮೆಲ್ ತಗೊಳ್ಳೋದು, ಧೂಪವನ್ನು ಹಾಕೊಂಡು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಎಲ್ಲ ಹಿಡ್ಕೊಳ್ಳೋದು, ಈ ಕಾರ್ಯವನ್ನು ಮಾಡೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮದ ಸಮಸ್ಯೆ ನಿವಾರಣೆ ಆಗ್ತಾ ಹೋಗುತ್ತೆ. ದೇಹದಲ್ಲಿ ರೋಗ ರುಜಿನಿ ಬಾಧೆಗಳನ್ನ ಏನ್ ಕೊಡ್ತಾ ಇರ್ತಾವೆ, ನಿದ್ದೆ ಮಾಡ್ಲಿಕ್ಕೆ, ಜೀವನ ಮಾಡ್ಲಿಕ್ಕೆ, ಆಹಾರ ಇತ್ಯಾದಿಗಳ ಸೇವನೆ ಮಾಡ್ಲಿಕ್ಕೆ, ಏನ್ ನಡೆದಾಡ್ಲಿಕ್ಕೆ, ಮಾತನಾಡ್ಲಿಕ್ಕೆ, ಕೂರ್ಲಿಕ್ಕೆ ಈ ರೀತಿಯಾಗಿ ಸಮಸ್ಯೆಗಳನ್ನ ಕೊಡ್ತಾ ಇರ್ತಾವೆ. ನೀವು ಕನಿಷ್ಠ ಮೂರು ದಿನಗಳ ಒಳಪಟ್ಟೆ ಅಂತ ಸಮಸ್ಯೆಗಳು ಬೇಗ ಬೇಗ ನಿವಾರಣೆ ಆಗೋದನ್ನ ನೀವು ನೋಡ್ಬೋದು. ಒಂದು ಫಿಫ್ಟಿ ಪರ್ಸೆಂಟ್ ಸಮಸ್ಯೆಗಳೇ ಕಡಿಮೆ ಆಗ್ತಕ್ಕಂಥದ್ರೆ ಕೇವಲ ಮೂರು ದಿನಗಳಲ್ಲೇ ನೀವು ನೋಡ್ಬೋದು. ಕಂಡೀಷನ್ ಆಗಿ ಬೆಳಗ್ಗೆ ಸಾಯಂಕಾಲ ಹಾಕೋಬೇಕು, ಅಥವಾ ಹೆಚ್ಚು ನಿಮ್ಗೆ ಸಮಸ್ಯೆ ಇದ್ದಂತೆ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಹಾಕೋಬೇಕು, ಮತ್ತು ಮಧ್ಯದ ರಾತ್ರಿಯಲ್ಲೂ ಕೂಡ ಧೂಪವನ್ನ ನೀವು ಹಾಕೋಬಹುದು. ಇದು ಈ ರೀತಿಯಾಗಿ ಹಾಕೊಂಡು ನೋಡಿ, ಇದು ಎಷ್ಟು ಮಟ್ಟಿಗೆ ಎಫೆಕ್ಟಿವ್, ಸ್ಟ್ರಾಂಗ್ ಆಗಿದೆ, ಆತ್ಮದ ಸಮಸ್ಯೆಗಳಿಂದ ಹೇಗೆ ನಿಮ್ಮನ್ನ ರಕ್ಷಿಸುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೀವೇ ಪ್ರಯತ್ನವನ್ನ ಮಾಡಿ ನೋಡಿ, ನಿಮಗೆ ಸಾಕ್ಷಿ ಅದರಲ್ಲಿ ಲಭ್ಯ ಆಗತ್ತೆ. ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಆ ವಾಹನಗಳಿಗೆ ಆಕ್ಸಿಡೆಂಟು ಆಗ್ತಾ ಆಗತ್ತೆ ಅನ್ನೋ ನೀವು ಸಾಧ್ಯತೆಗಳಿದ್ರೆ, ಅಥವಾ ಅವು ಪದೇ ಪದೇ ರಿಪೇರಿಗೆ ಬರ್ತಾ ಇದ್ದಾವೆ, ಹೊಸ ವಾಹನಗಳು ರಿಪೇರಿ ಮಾಡಿಸಿರ್ತೀರಾ, ಆ ಮನೆಯಲ್ಲಿ ಇರ್ತಕ್ಕಂತಹ ಎಲೆಕ್ಟ್ರಿಕಲ್ ವಸ್ತುಗಳೇನಿರ್ತವೆ, ಮಿಕ್ಸಿ ಆಗಿರ್ಬೋದು, ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್, ಟಿವಿ ಇತ್ಯಾದಿ ಯಾವುದೇ ಆಗಿರ್ಬೋದು, ಎಲೆಕ್ಟ್ರಾನಿಕ್ ವಸ್ತುಗಳು ಆಗಾಗ ರಿಪೇರಿಗೆ ಬರ್ತಾವೆ, ಹಾಳಾಗ್ತಾವೆ. ಈ ಥರ ಸಮಸ್ಯೆಗಳಿದ್ರೆ ಆತ್ಮದ ಹಾವಳಿ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಧೂಪದ ಪೌಡರ್ನ ಹಾಕೊಳ್ಳಿ. ನಂತರದಲ್ಲಿ ಕೆಲವೇ ದಿನಗಳಲ್ಲಿ ಅಥವಾ ಒಂದು ವಾರದಲ್ಲೇ ನೀವು ಆ ಒಂದು ಸ್ಥಿತಿಗತಿಗಳು ಪರಿವರ್ತನೆ ಆಗೋದನ್ನ ನೀವು ಕಾಣ್ಬೋದು. ಅದು ಕ್ರಮಬದ್ಧವಾಗಿ ಅದಕ್ಕೆ ಒಂದೆರಡು ದಿನ ಸಂಕಲ್ಪವನ್ನು ಮಾಡಿಕೊಂಡು ಧೂಪದ ಪೌಡರ್ನ ಬೆಳಗ್ಗೆ ಸಾಯಂಕಾಲ ಮನೆಗೆಲ್ಲ ಹಾಕಬೇಕು. ಎಷ್ಟು ಮಟ್ಟಿಗೆ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ ಅನ್ನೋದನ್ನ ನೀವು ನೋಡಿ. ತಂತ್ರ ಮಂತ್ರನೇ ಮಾಡಿರ್ಬೇಕು, ಮಾಟ ಮಂತ್ರನೇ ಮಾಡಿರ್ಬೇಕು ಅಂತಿಲ್ಲ. ಆತ್ಮದ ಹಾವಳಿಯು ಹಾಗೆ ಕೂಡ ಇರ್ತಾವೆ, ಮನೆಯಲ್ಲಿ ಮನುಷ್ಯರಲ್ಲೂ ಇರ್ತಾವೆ, ಮನೆಯಲ್ಲೂ ಇರ್ತಾವೆ. ಅಂತ ಸಂದರ್ಭದಲ್ಲಿ ನೀವು ಹಾಕೊಳ್ಳೋದ್ರಿಂದ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ, ಮನೆ ವಾತಾವರಣ ಶುದ್ಧವಾಗಿರುತ್ತೆ, ಮಕ್ಕಳಿದ್ರೆ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡ್ತಕ್ಕಂಥದ್ದು, ದೊಡ್ಡವ್ರಿಗೂ ಆರೋಗ್ಯ ಚೆನ್ನಾಗಿರ್ತಕ್ಕಂಥದ್ದು, ವ್ಯವಹಾರಗಳು ಕೈಗೂಡ್ತಕ್ಕಂಥದ್ದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆಯೇ ಈ ಒಂದು ನೆಗೆಟಿವಿಟಿ ಆ ಪೌಡ್ರನ್ನ ನೀವು ಬಳಸೋದ್ರಿಂದ ಆತ್ಮದ ಹಾವಳಿಗಳು ಜೋರಾಗಿದ್ರೆ ರಾತ್ರಿ ಸಮಯ ಕಿರ್ಚೋದು, ಅಳೋದು, ಏನೇನೋ ಮಾಡ್ತಾ ಇರ್ತಾರೆ ಅಂಥದ್ದೆಲ್ಲ ಒಂದು ತಿಂಗಳಲ್ಲಿ ಹಂತ ಹಂತವಾಗಿ ಕಡಿಮೆ ಆಗ್ತಾ ಬರುತ್ತೆ. ನೀವು ಅದನ್ನ ಪ್ರಯತ್ನವನ್ನು ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟುಗಳಲ್ಲಿ, ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು. ಅಂದ್ರೆ ವ್ಯವಹಾರ ವ್ಯವಹಾರಗಳು ಏನು ನಷ್ಟ ಆಗಿರ್ತಾವೆ, ಹಾಳಾಗಿರ್ತವೆ, ಅವೆಲ್ಲ ಹಂತ ಹಂತವಾಗಿ ಸರಿ ಆಗ್ತಾ ಬರ್ತವೆ. ಬೆಳಗ್ಗೆ ಸಾಯಂಕಾಲ ಸಂಕಲ್ಪವನ್ನು ಮಾಡಿ ಹಾಕ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅನುಕೂಲವನ್ನು ಪಡೆದು ಕಮೆಂಟ್ ಸೆಕ್ಷನ್ಲಿ ಕಮೆಂಟನ್ನು ಕೂಡ ಹಾಕಿ, ಇನ್ನು ಇತರರಿಗೂ ಕೂಡ ಅನುಕೂಲ ಆಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆಗಳ ನಿವಾರಣೆಗೆ ಇರ್ತಕ್ಕಂಥ ಆಯಿಲ್ ಆಗಿದೆ. ದೇಹಕ್ಕೆ ಹಚ್ತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ತಕ್ಕಂಥ ಆಯಿಲ್ ಬೇರೆ ಆಗಿದೆ. ಇದನ್ನ ನೀವು ಹಚ್ಚೋದ್ರಿಂದ ದೇಹದಲ್ಲಿನ ಸಮಸ್ಯೆಗಳು, ಆತ್ಮದ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತಾ ಬರ್ತವೆ. ತಲೆಯಲ್ಲಿ ಕೂಡ ಇರ್ತಕ್ಕಂಥ ತಲೆಗೆ ಹಚ್ಚೋದ್ರಿಂದ ಕಣ್ಣುಗಳ ಸಮಸ್ಯೆ, ಕಿವಿಗಳ ಸಮಸ್ಯೆ, ಮಾತನಾಡ್ತಕ್ಕಂಥದ್ದು ಇರೋದಕ್ಕೆ ಸಮಸ್ಯೆ, ತಲೆನೋವು ಬರ್ತಕ್ಕಂಥದ್ದು ನಿವಾರಣೆ ಆಗುತ್ತೆ. ತಲೆ ಹೊಟ್ಟಿರ್ತಕ್ಕಂಥದ್ದು ಹೋಗುತ್ತೆ. ತಲೆ ಕೂದಲು ಉದುರೋಗಿದ್ರೆ ಬೆಳೆಯುತ್ತೆ. ಉದುರ್ತಾ ಇದ್ರೂ ಕೂಡ ಎರಡು ದೋಮುಹೆ ಬಾಲ್ ಅಂತ ನಾವೇನು ಹೇಳ್ತೇವೆ ಆ ಥರ ಆಗಿದ್ರೆ, ಕೂ ಕೂದಲೆಲ್ಲ ಶುಷ್ಕವಾಗಿ ಹೋಗಿದ್ರೆ ಅದೆಲ್ಲ ಸರಿಯಾಗ್ತಾ ಹೋಗುತ್ತೆ. ನೀವು ಕ್ರಮೇಣವಾಗಿ ಹಂತ ಹಂತವಾಗಿ ಬಳಕೆ ನೋಡಿ, ಬಳಸಿ ನೋಡಿ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾವುದೇ ರಾಸಾಯನಿಕ ಇತ್ಯಾದಿಗಳು ಏನು ಇದರಲ್ಲಿ ಒಂದು ಪಿನ್ ಪಾಯಿಂಟ್ ಅಂಶಗಳು ಕೂಡ ಇಲ್ಲ. ಸಕಾರಾತ್ಮಕವಾಗಿದೆ. ಇದನ್ನು ಬಳಸಿ ನೋಡಿ, ಅನುಕೂಲವನ್ನು ಪಡೆಯಿರಿ. ದೇಹಕ್ಕೆ ಹಚ್ತಕ್ಕಂಥ ಆಯಿಲಿಂದ ಚರ್ಮದಲ್ಲಿ ರೋಗರುಜಿನಗಳು ಬಂದಿದ್ರೆ, ಸಮಸ್ಯೆಗಳು ಬಂದಿದ್ರೆ, ದೇಹದೊಳಗೆ ಅಂಗಾಂಗಗಳಲ್ಲಿ ಸಮಸ್ಯೆಗಳು ಬಾಧೆಗಳಾಗ್ತಾ ಇದ್ರೆ ಹಂತ ಹಂತವಾಗಿ ಸಮಸ್ಯೆಗಳು ರೋಗಗಳು ಕಡಿಮೆ ಆಗ್ತಾ ಹೋಗ್ತವೆ. ದೈವಿಕ ಆಚರಣೆಗಳನ್ನು ಕೂಡ ಅವಶ್ಯವಾಗಿ ಮಾಡಿ, ಮನೆಯಲ್ಲಿ ಪೂಜೆಗೆ ಕರೆಗಳನ್ನ ಅವಶ್ಯವಾಗಿ ಮಾಡಿ, ನಿಮ್ಮ ಮನೆ ದೇವ ಕುಲದೇವ ಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ದೀಪವನ್ನು ಬೆಳಗ್ತಕ್ಕಂಥ ಅವಶ್ಯವಾಗಿ ಮಾಡಿ, ಅನುಕೂಲ ಆಗ್ತಾ ಬರುತ್ತೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಿಮ್ಮ ಸಮಸ್ಯೆಗಳು ಯಾವ್ದಿರುತ್ತೆ ಆ ಒಂದು ಸಮಸ್ಯೆಗೆ ಅನುಗುಣವಾಗಿ ಪರಿಶೀಲನೆ ಕೂಡ ನೀವು ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತ ಔಷಧಿ ಕೂಡ ಇದೆ. ದೊಡ್ಡವರು ಮುದುಕರು ಯಾರು ಬೇಕಾದ್ರೂ ಈ ಔಷಧಿಯನ್ನು ಬಳಸಬಹುದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ, ಅನುಕೂಲ ಲಭ್ಯ ಆಗುತ್ತೆ. ಹಾಗೆಯೇ ಮದ್ದು ಹಾಕಿದ್ರೆ ಹೊಟ್ಟೆಗೆ ಆ ಮದ್ದಿನ ನಿವಾರಣೆಗೆ ಕೂಡ ಔಷಧಿ ಲಭ್ಯ ಇದೆ, ಆಸಕ್ತರು ಪಡೆಯಬಹುದು. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಗ್ರಹ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಇದನ್ನ ಹಾಕೋದ್ರಿಂದ ಮಕ್ಕಳಿಗೆ ಚೀಟ್ ಕಟ್ಟೋದು, ಬಾಲಗ್ರಹ ಮಾತ್ರೆ ಆಗ್ತಕ್ಕಂಥದ್ದು ಪ್ರತಿ ತಿಂಗಳು ಈ ರೀತಿಯಾಗಿ ಬೇಕಾಗಿಲ್ಲ. ಮಕ್ಕಳು ಆರೋಗ್ಯಪೂರ್ಣ ಸ್ವಸ್ಥವಾಗಿ ಬೆಳೀತಾರೆ. ಕೆಲವು ಧಾರ್ಮಿಕ ಆಚರಣೆಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ಅನುಕೂಲ ಆಗ್ತಾ ಬರುತ್ತೆ. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಮನೆಗೆ ಆಗಿರ್ಬೋದು, ಮನುಷ್ಯರಿಗೆ ಆಗಿರ್ಬೋದು, ಆತ್ಮದ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಯಂತ್ರವನ್ನು ಕೂಡ ನೀವು ಮಾಡಿಸ್ಕೋಬಹುದು. ಅದರ ಚಾರ್ಜಸ್ ಬೇರೆ ರೀತಿಯಾಗಿರುತ್ತೆ. ಅದನ್ನು ಪೇ ಮಾಡಿ ಕೆಲವು ನಿರ್ದೇಶನಗಳನ್ನು ನೀವು ಪಾಲಿಸೋದಾದ್ರೆ ಯಂತ್ರಗಳನ್ನು ನೀವು ಮಾಡಿಸ್ಕೊಂಡು ಮನೆಯಲ್ಲಿ ಹಾಕೊಂಡು ಅಥವಾ ನೀವೇ ಧಾರಣೆಯನ್ನು ಮಾಡಿಕೊಂಡು ಅನುಕೂಲವನ್ನು ಪಡಿಬೋದು ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.